ಕಂಟೆಂಟ್ ನ್ಯೂಸ್ಗೆ ಸ್ವಾಗತ. ತುಮಕೂರು ರಾಷ್ಟ್ರೀಯ ಸಂಸ್ಥಾಪಿಕ ಶ್ರೇಷ್ಠ ಪಟ್ಟಿಯಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯವು ಮೊದಲ 100 ಸ್ಥಾನಗಳಿಗೆ ಸೇರಿರುವುದು ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳು ಹಾಗೂ ಕನ್ನಡ ವಿವಿಧ ಸಂಘಟನೆಗಳಿಂದ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಹಾಗೂ ತುಮಕೂರು ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ನಾಹಿದಾ ಜಮ್ ಜಮ್ ಮತ್ತು ತುಮಕೂರು ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗ ಕುಲಸಚಿವರಾದ ಪ್ರೊಫೆಸರ್ ಪ್ರಸನ್ನ ಕುಮಾರ್ ಕೆ ರವರಿಗೆ ಅಭಿನಂದನೆ, ಗೌರವ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕುಲಪತಿ, ಕಳೆದ ಒಂದು ವರ್ಷಗಳಲ್ಲಿ ಸಂಶೋಧನಾ ಸಹಾಯ ಸಂಸ್ಥೆಗೆ 80 ಸಂಶೋಧನಾ ಪ್ರಸ್ತಾವನೆಗಳನ್ನು ವಿವಿಧ ಭಾಗಗಳಲ್ಲಿ ಪ್ರಾಧ್ಯಾಪಕರು ಸಲ್ಲಿಸಿದರು. ಅದರಲ್ಲಿ 22 ಸಂಶೋಧನಾ ಪ್ರಾಧ್ಯಾಪಕರಿಗೆ ಅನುಮೋದನೆ ದೊರಕಿದ್ದು, 1.5 ಕೋಟಿಯಷ್ಟು ಧನ ಸಹಾಯ ಮಾನ್ಯತೆ ದೊರಕಿರುವುದು ವಿವಿಧ ಸಂಶೋಧನಾ ಗುಣಮಟ್ಟಕ್ಕೆ ನಿದರ್ಶನವಾಗಿದೆ. ಸಂಶೋಧನಾಧಾರಿತ ಶಿಕ್ಷಣ ವಿವಿಧ ಗುಣಮಟ್ಟದ ಎತ್ತರಕ್ಕೆ ಏರಿಕೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಕುಲಸಚಿವರಾದ ನಾಹಿದಾ ಜಂಜಂ ರವರು ಮಾತನಾಡಿ, ತುಮಕೂರು ವಿಶ್ವವಿದ್ಯಾನಿಲಯವು ದೇಶದ ಟಾಪ್ 100 ವಿವಿಧ ಸ್ಥಾನ ಪಡೆದಿರುವ ಹರ್ಷ ವ್ಯಕ್ತಪಡಿಸಿದರು. ಈ ಮಹೋತ್ಸವಕ್ಕೆ ಕಾರಣೀಭೂತರಾದ ಸಮಸ್ತ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಆಡಳಿತ ಮಂಡಳಿಗೂ ಅಭಿನಂದನೆ ಸಲ್ಲಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಧನ್ಯಕುಮಾರ್, ತುಮಕೂರು ಜಿಲ್ಲಾ ವಕ್ಫ್ ಬೋರ್ಡ್ ಉಪಾಧ್ಯಕ್ಷರಾದ ಶಬ್ಬೀರ್ ಅಹಮದ್, ಅಖಿಲ ಭಾರತ ಅಂಬೇಡ್ಕರ್ ಸಮಿತಿ ಒಬಿಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಎಸ್ ರಾಮಚಂದ್ರ ರಾವ್, ಬಿಜೆಪಿ ಮುಖಂಡರುಗಳಾದ ಎನ್ ವೆಂಕಟೇಶ್ ಆಚಾರ್ಯ, ಕೋಮಲ ವೀರಭದ್ರಯ್ಯ, ರಫೀಕ್ ಅಹಮದ್, ರಾಮಣ್ಣ, ಮಮತಾ ಶಿವಕುಮಾರ್, ದಾನೇಶ್ವರಿ.